ಭಕ್ತರ ಜೀವನದಲ್ಲಿ ಇರುವ ದುಃಖಗಳನ್ನು ಕೊನೆಗೊಳಿಸಿ ಸಂತೋಷವನ್ನು ಕರುಣಿಸುವ ರಾಮ ಜನ್ಮದಿನವೇ ರಾಮನವಮಿ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. Welcome back to the channel Thamasya Vlogs. ಹಬ್ಬ ಇದ್ದಿದ್ದರಿಂದ ಇವತ್ತು ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಒಂದೊಳ್ಳೆ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳಿ ಮೊದಲೇ ಬಂದು ತಿಂಡಿ ಕೂಡ ಮಾಡಿಟ್ಟೆ. ತಿಂಡಿ ಮಾಡಿಟ್ಟು ಪೂಜೆಗೆಲ್ಲ ತಯಾರಿನೂ ಮಾಡಿ ನೈವೇದ್ಯನ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ರಾಮನವಮಿಗೆ ಅಂತಲೇ ಕೋಸಂಬರಿ ಮಾಡೋದು ತುಂಬ ವಿಶೇಷ. ಆದರೆ ನಾರ್ಮಲ್ ಡೇಸಲ್ಲಿ ಏನು ಮಾಡ್ತೀವಪ್ಪ ಅಂತ ಹೇಳಿದರೆ ಹೆಸರು ಬೇಳೆನ ಯೂಸ್ ಮಾಡಿ ನಾವು ಕೋಸಂಬರಿ ಮಾಡ್ತೀವಿ. ಈ ಒಂದು ರಾಮನವಮಿಯಲ್ಲಿ ನಾವು ಕಡಲೆಬೇಳೆ ಕೋಸಂಬರಿ ಮಾಡೋದು ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಕಡಲೆಬೇಳೆ ನೆನೆಸಿಟ್ಟಿದ್ದೆ. ರಾಮನವಮಿಲಿ ಪಾನ್ಕನೇ ತುಂಬ ಸ್ಪೆಷಲ್. ಹಾಗಾಗಿ ನಾವು ನೈವೇದ್ಯಕ್ಕೆ ಕೋಸಂಬರಿ ಜೊತೆಗೆ ಪಾನ್ಕನೂ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ವಿ. ನೈವೇದ್ಯ ಎಲ್ಲ ರೆಡಿ ಆದಮೇಲೆ ಪೂಜೆ ಮಾಡೋಣ ಅಂತ ಬಂದು ಬತ್ತಿ ಹಾಕಿ ಎಣ್ಣೆ ಬಿಟ್ಟು ದೀಪ ಹಚ್ಚಿ ನಾನು ಆಗಲೇ ಮಾಡಿದಂಥ ಪ್ರಸಾದನ ಇಟ್ಟು ಪೂಜೆನೂ ಮಾಡಿದೆ. ನಂತರ ತಿಂಡಿ ತಿಂದು ಬೇರೆ ಕೆಲಸಗಳನ್ನು ಮಾಡ್ಕೊಂಡ್ವಿ. ಸಂಜೆ ನಾವು ಮತ್ತು ನಮ್ಮ ಪಕ್ಕದ ಮನೆಯಲ್ಲಿರುವಂಥ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ಸೇರಿ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿರುವಂಥ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಈ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗೆ ನಾವು ದೇವ್ರ ಪೂಜೆ ಮುಗಿಸಿ ತೀರ್ಥ ಪ್ರಸಾದ ತಗೊಂಡು ಹೊರಗೆ ಬಂದ್ವಿ. ಬಟ್ ನಮಗೆ ಅಲ್ಲಿ ಬೇಜಾರಾಗಿದ್ದೇನಪ್ಪ ಅಂತ ಹೇಳಿದರೆ ರಾಮನ್ನ ನೋಡೋಕ್ಕಾಗಲಿಲ್ಲ ಅಂತ ಹೇಳಿ. ಯಾಕಂದರೆ ಅಲ್ಲಿ ರಾಮಂದು ಉತ್ಸವ ಮೂರ್ತಿ ಇರೋದು. ಉತ್ಸವ ಮೂರ್ತಿ ನಾವು ಹೋದಂಥ ಸಮಯದಲ್ಲಿ ಊರಿನಲ್ಲಿ ಮೆರವಣಿಗೆ ಹೋಗಿತ್ತು, ಇನ್ನೂ ಸಹ ಬಂದಿರಲಿಲ್ಲ. ಹಾಗಾಗಿ ರಾಮನವಮಿ ಆದರೆ ನಮಗೆ ದೇವ್ರು ನೋಡೋಕ್ಕಾಗಲಿಲ್ವಲ್ಲ ಅನ್ನೋ ಒಂದು ಬೇಜಾರಿತ್ತು. ಆದರೂ ನಾವು ಪೂಜೆ ಮುಗಿಸಿ ಹೊರಗೆ ಬಂದು ದೇವಸ್ಥಾನದ ಸುತ್ತ ಪ್ರದಕ್ಷಿಣಾ ಪಥದಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ಇವತ್ತು ರಾಮನವಮಿ ಆಗಿರೋದ್ರಿಂದ ಬೆಳಗ್ಗೆಯಿಂದ ಪ್ರಸಾದ ಕೊಡ್ತಾನೇ ಇದ್ದರು. ಕೋಸಂಬರಿ, ಪಾನಕ, ಮಜ್ಜಿಗೆ, ಪಲಾವ್ ಈ ರೀತಿ ಒಂದೊಂದೇ ರೀತಿಯಾದಂಥ ಪ್ರಸಾದ ಕೊಡ್ತಾಯಿದ್ರು. ನಾವು ಹೋದಂಥ ಟೈಮಲ್ಲಿ ಚಿತ್ರಾನ್ನ ಇತ್ತು. ನಾವು ಪ್ರಸಾದನ ತಿಂದು ಹೊರಡೋಣ ಮನೆಗೆ ಅಂಥೇಳಿ ಹೊರಗಡೆ ಬಂದಿದ್ವಿ. ಅಷ್ಟರಲ್ಲಿ ನಮಗೆ ದೇವರ ಮೆರವಣಿಗೆ ವಾದ್ಯದ ಸೌಂಡ್ ಕೇಳಿಸ್ತು. ಹಾಗಾಗಿ ನಾವು ಮನೆ ದಾರಿಗೆ ಹೊರಟಿದ್ದವರು ದೇವಸ್ಥಾನದ ಹತ್ರ ವಾಪಸ್ ಬಂದ್ವಿ.
ಹಿಂದೂ ಸಂಪ್ರದಾಯದಲ್ಲಿ ರಾಮನನ್ನ ವಿಷ್ಣುವಿನ ಅವತಾರವಾಗಿ ಪೂಜಿಸಲಾಗುತ್ತೆ. ಶ್ರೀರಾಮನವಮಿಯನ್ನ ಯುಗಾದಿಯ ಎಂಟು ದಿನಗಳ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತೆ. ಈ ದಿನವನ್ನು ಹಿಂದೂಗಳ ಪವಿತ್ರ ಮಹಾಕಾವ್ಯವಾದಂತಹ ರಾಮಾಯಣ ಮತ್ತು ರಾಮನ ಕತೆಗಳನ್ನ ಓದೋದ್ರ ಮೂಲಕ, ಕೆಲವರು ಹಿಂದೂಗಳ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡೋದ್ರ ಮೂಲಕ, ಮತ್ತು ಕೆಲವರು ಅವ್ರ ಮನೆಯಲ್ಲೇ ಪ್ರಾರ್ಥನೆ ಮಾಡೋ ಮೂಲಕ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ದೇಶದ ಹಲವೆಡೆಯಲ್ಲಿ ಆಚರಿಸ್ತಾರೆ. ಈ ರಾಮನವಮಿ ಉತ್ಸವದ ಮಹತ್ವ ಏನಪ್ಪ ಅಂದರೆ, ದುಷ್ಟರ ಮೇಲೆ ಒಳ್ಳೆಯತನದ ವಿಜಯ, ಅಧರ್ಮವನ್ನು ಸೋಲಿಸಿ ಧರ್ಮದ ಸ್ಥಾಪನೆಯನ್ನು ಮಾಡಿರುವಂತಹ ಒಂದು ಕಾರ್ಯವನ್ನು ಸೂಚಿಸುತ್ತೆ. ಶ್ರೀರಾಮನ ದರ್ಶನ ಪಡೆದ ಖುಷಿಯಲ್ಲಿ ಮನೆ ಕಡೆ ಹೊರಟ್ವಿ. ಪೂಜೆ ಎಲ್ಲನೂ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ ರಾತ್ರಿ ಒಂಬತ್ತು ಗಂಟೆನೇ ಆಗಿತ್ತು. ನಾವು ಹಾಗೆ ನಮ್ಮ ಫ್ರೆಂಡ್ ಫ್ಯಾಮಿಲಿ ಏನಿದೆ ಎಲ್ಲರೂ ಇವತ್ತು ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಒಂದೊಳ್ಳೆ ಹಬ್ಬದ ಅಡುಗೆನ ಮಾಡ್ಕೊಂಡಿದ್ವಿ. ಶ್ರೀರಾಮ ನನ್ನ ತವರ ಮನೆಯ ಮನೆ ದೇವರಾಗಿರೋದ್ರಿಂದ ಚಿಕ್ಕ ವಯಸ್ಸಿಂದ ಏನೋ ಒಂದು ರೀತಿಯಾದಂಥ ಅಟ್ಯಾಚ್ಮೆಂಟ್, ಎಮೋಷನ್. ಹಾಗಾಗಿ ಈ ಸರಿ ಕೂಡ ನಾವು ರಾಮನವಮಿನ ತುಂಬಾ ಸುಂದರವಾಗಿ ಆಚರಿಸಿದ್ವಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಯುಲ್ಯಂ ರಾಮನಾಮ ವರಾನನೆ. ರಾಮನವಮಿ ಕೇವಲ ಹಬ್ಬವಲ್ಲ, ನಂಬಿಕೆ, ಭರವಸೆ ಮತ್ತು ಭಕ್ತಿಯ ಸಂಕೇತವಾಗಿದೆ. ಶ್ರೀರಾಮನ ಆಶೀರ್ವಾದ ಸದಾ ನಮ್ಮ ನಿಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸುತ್ತಾ ಇದಾಗಿತ್ತು ಈ ವರ್ಷದ ನಮ್ಮ ರಾಮನವಮಿಯ ಸಂಭ್ರಮಾಚರಣೆ. ಜೈ ಶ್ರೀರಾಮ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.